ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಈ ಸೋಷಿಯಲ್ ಮೀಡಿಯಾ ನಿಮ್ಮ ಮೆಂಟಲ್ ಹೆಲ್ತ್ ಬಗ್ಗೆ ಹೇಗೆಲ್ಲ ಎಫೆಕ್ಟ್ ಮಾಡ್ತಾ ಇದೆ, ಇಂಪ್ಯಾಕ್ಟ್ ಬೀರುತ್ತೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಪರಿಹಾರ ಏನು ಅಂತಂದರೆ, ದಯಮಾಡಿ ನೀವು ಬೆಳಿಗ್ಗೆ ಎದ್ದಾಗ ಮೊಬೈಲನ್ನು ಮುಟ್ಟಬೇಡಿ. ಮೊಬೈಲನ್ನು ಮುಟ್ಟಬೇಡಿ ಅಂದರೆ ನೀವು ಸ್ವಿಚ್ ಆಫ್ ಮಾಡಿದರೆ ಬಹಳ ಒಳ್ಳೆಯದು, ಅಥವಾ ಏರೋಪ್ಲೇನ್ ಮೋಡ್ಗೆ ಹಾಕಿದರೆ ಒಳ್ಳೆಯದು. ಇಲ್ಲ ಆಗೋದಿಲ್ಲ ಅಂತಂದರೆ ಅಟ್ಲೀಸ್ಟ್ ಸೈಲೆಂಟ್ಗಾದರೂ ಇಡಿ. ನೀವು ಬೆಳಿಗ್ಗೆ ಎದ್ದು ನಿತ್ಯಕರ್ಮಗಳನ್ನೆಲ್ಲ ಮುಗಿಸಿ ಸ್ನಾನ ಮಾಡಿ ನಾಷ್ಟ ಮಾಡ್ತಿರಲ್ಲ, ಆಗ ನೀವು ಮೊಬೈಲ್ ಕೈಗೆತ್ಕೊಳ್ಳಿ. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕಡಿಮೆ ಅಂದರೂ ಒಂದು 90 ಮಿನಿಟ್ಸ್ ಮುಂಚಿತವಾಗಿ ಮೊಬೈಲನ್ನು ಆಫ್ ಮಾಡಿಟ್ಬಿಡಿ, ಸೈಲೆಂಟ್ ಮೋಡ್ಗೆ ಇಟ್ಬಿಡಿ. ಆಗ ನಿಮಗೆ ಈ ಒಂದು ಪ್ರಭಾವದಿಂದ, ಅಂದರೆ ನೆಗೆಟಿವ್ ಪ್ರಭಾವದಿಂದ ಹೊರಗಡೆ ಬರೋದಕ್ಕೆ ಅನುಕೂಲ ಆಗುತ್ತೆ. ನಿಮಗೆ ಯಾವಾಗ ಬೇಕು ಆವಾಗ ನೋಡ್ಕೊಳ್ಳೋದಕ್ಕೆ ಒಂದು ಟೈಮನ್ನು ಫಿಕ್ಸ್ ಮಾಡಿ. ಪಾಪ ಕೆಲಸ ಮಾಡೋರು ಯಾರು ಈ ರೀತಿ ಮಾಡೋದಕ್ಕೆ ಹೋಗೋದಿಲ್ಲ, ಮನೇಲಿರ್ತಾರಲ್ಲ ಇಂಥವರೇ.